Welcome to my channel. ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಭಾಗ್ಯ ಆದಿ ತರಕಾರಿ ತರಕ್ಕೆ ಬಂದಿರ್ತಾರೆ. ಆದಿ ಆಫೀಸ್ ಹುಡುಗನ್ ನೋಡಿ ಇಲ್ಲಿ ಆದಿ ಅಂತೂ ಭಯಪಟ್ಟು ಭಾಗ್ಯ ಹಿಂದೆ ಹೋಗಿ ಬಚ್ಚಿಟ್ಕೋತಾರೆ. ಅಯ್ಯೋ ದುಡ್ಡು ಕೊಡಪ್ಪ ತರಕಾರಿದು ಅಂತ ಅಲ್ಲಿ ಆ ಹೆಂಗ್ಸು ಕೇಳ್ತಿರ್ತಾರೆ. ಅಯ್ಯೋ ಭಾಗ್ಯ ಅವರೇ ಹೇಳಿ ಕೊಡ್ತೀನಿ ಅಂತ ಅಂತ ಆದಿ ಭಾಗ್ಯಂಗೆ ಹೇಳ್ತಾರೆ. ಕೊಡ್ತಾರೆ ಇರಕ, ಸರಿತಕ ಎಲ್ಲ ಸೇರಿಸಿ ಎಷ್ಟಾಯ್ತು ಅಂತ ಭಾಗ್ಯ ಹೇಳ್ತಾರೆ. 350 ಆಯ್ತು ಅಂತ ಅಲ್ಲಿ ಆ ಹೆಂಗ್ಸು ಹೇಳ್ತಾರೆ. ಸರಿ ಅಂತ ಹೇಳಿ ಭಾಗ್ಯ ಆದಿ ಹಾಗೂ ಹಾಗೆ ಭಾಗ್ಯ ತಗೊಂಡಂತ ತರಕಾರಿ ಎರಡಕ್ಕೂ ಸೇರಿ ಒಟ್ಟಿಗೆ ದುಡ್ಡು ಕೊಡ್ತಾರೆ ಭಾಗ್ಯ. ಭಾಗ್ಯ ಅವರೇ ಹೀಗೆ ಹೋಗಿ, ನಾನು ನಿಮ್ಮಿಂದ ಇದೇ ತರ ಬಚ್ಚಿಟ್ಕೊ ಬರ್ತೀನಿ ಅಂತ ಆದಿ ಹೇಳ್ತಾರೆ. ಸರಿ ಸರಿ ಅಂತ ಇಲ್ಲಿ ಭಾಗ್ಯ ಹೋಗ್ತಾರೆ. ಹಾಗೆ ಆದಿ ಕೂಡ ಭಾಗ್ಯ ಹಿಂದೆ ಬಚ್ಚಿಟ್ಕೊಂಡು ಹೋಗ್ತಾರೆ. ಆದಿ ಭಾಗ್ಯರೋದ್ರಿಂದ ಆದಿಗೆ ಬೆನ್ನು ನೋವ್ತಾ ಇರುತ್ತೆ. ಆದಿ ತುಂಬಾ ಕಷ್ಟ ಪಡ್ತಿರೋದ್ ನೋಡಿ ಭಾಗ್ಯ ಅಂತೂ ಆದಿ ನೋಡಿ ನಗ್ತಿರ್ತಾರೆ. ನಗಿ ನಗಿ ನನ್ ಪರಿಸ್ಥಿತಿ ಇಲ್ಲಿ ಪಜಿತಿ, ನಿಮ್ಗೆ ಕಾಮಿಡಿ ಅಲ್ವಾ, ನಗಿ ನಗಿ ಅಂತ ಆದಿ ಹೇಳ್ತಾರೆ. ಸರಿ ಸರಿ ಆಯ್ತು, ನಾನ್ 80 ರೂಪಾಯಿ ಕೊಡಿ ಅಂತ ಭಾಗ್ಯ ಕೇಳ್ತಾರೆ. ಹಾ ತಗೊಳ್ಳಿ ಅಂತ ಹೇಳಿ ಆದಿ ಭಾಗ್ಯಂಗೆ ದುಡ್ಡು ಕೊಡ್ತಾರೆ. ಆಮೇಲೆ ಇಬ್ರು ಮನೆಗೆ ಹೋಗ್ತಾರೆ. ಆದಿ ಅಂತೂ ಮನೆಗೆ ಹೋಗ್ತಿದ್ದಂಗೆ ತಂದಿರೋ ತರಕಾರಿ ಎಲ್ಲ ನೆಲದ ಮೇಲೆ ಹಾಕೊಂಡು ಪಂಚೆ ಹಾಕೊಂಡು ತಲೆಗೆ ಒಂದು ಟವಲ್ ಸುತ್ಕೊಂಡು ಅಡ್ಗೆ ಮಾಡಕ್ಕೆ ರೆಡಿ ಇರ್ತಾರೆ ಆದಿ. ಅದೇನಾಗುತ್ತೋ ಆಗ್ಲಿ, ನಾನಂತೂ ಇವತ್ತು ಸಖತ್ತಾಗಿ ಅಡ್ಗೆ ಮಾಡ್ಬೇಕು, ನಾನ್ ಮಾಡಿರೋ ಅಡ್ಗೆ ತಿಂದು ನಾನೇ ಫಿದಾ ಆಗ್ಬಿಡ್ಬೇಕು, ಹಂಗ್ ಮಾಡ್ಬಿಡ್ಬೇಕು ಅಂತ ಇಲ್ಲಿ ಆದಿ ಹೇಳಿ ನೆಲದ ಮೇಲೆ ಕೂತ್ಕೋತಾರೆ ಆದಿ. ತರಕಾರಿ, ಎಣ್ಣೆ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಸೂಪರ್ ಅಂತ ಹೇಳಿ ಫಸ್ಟ್ ಅಕ್ಕಿನ ತೊಳೆದಿಟ್ಕೊಬಿಡೋಣ ಅಂತ ಅಕ್ಕಿನ ತೊಳೆದು ನೀರನ್ನ ಸುರಿದು ಮತ್ತೆ ವಾಪಸ್ಸು ಅಲ್ಲೇ ಬಂದು ಕೂತ್ಕೋತಾರೆ ಆದಿ. ಹಾಗೆ ಈರುಳ್ಳಿ ಕಟ್ ಮಾಡೋಣ ಅಂತ ಹೇಳಿ ಈರುಳ್ಳಿನ ಪ್ಲೇಟ್ ಅಲ್ಲಿ ಇಟ್ಕೊಂಡು ಆದಿ ಕಟ್ ಮಾಡ್ತಿರ್ತಾರೆ. ಆಗ ಆದಿಗೆ ಕಣ್ಣಲ್ಲಿ ನೀರ್ ಬರ್ತಿರುತ್ತೆ. ಕರೆಕ್ಟ್ ಅಲ್ವಾ ವಾರಿಜಾಕ, ಮನೆಯಲ್ಲಿ ಈರುಳ್ಳಿ ಕಟ್ ಮಾಡ್ಬೇಕು ಅಂದ್ರೆ ಕಣ್ಣಲ್ಲಿ ನೀರ್ ಬರ್ಬಾರ್ದು ಅಂತ ಹೇಳಿ ಸಿಪ್ಪೆನ ತಲೆ ಮೇಲೆ ಇಟ್ಕೋತಿದ್ರಲ್ವಾ, ಕರೆಕ್ಟ್ ಅಲ್ವಾ ಅಂತ ಹೇಳಿ ಇಲ್ಲಿ ಆದಿ ಈರುಳ್ಳಿ ಕಟ್ ಮಾಡಕ್ಕೆ ಶುರು ಮಾಡ್ತಾರೆ. ಆಮೇಲೆ ಇದು ಟೊಮೊಟೊ ಅಲ್ವಾ ಅಂತ ಹೇಳಿ ಟೊಮೊಟೊನು ಕೂಡ ಕಟ್ ಮಾಡಿ ಇಡ್ತಾರೆ ಆದಿ. ಅಡ್ಗೆ ಶುರು ಮಾಡೋಣ ಅಂತ ಹೇಳಿ ಇಲ್ಲಿ ಎಲೆಕ್ಟ್ರಿಕ್ ಸ್ಟೋವ್ ಮೇಲೆ ಪಾತ್ರೆ ಇಡ್ತಾರೆ. ಹಾಗೆ ಎಣ್ಣೆ ಹಾಕಿ ಈರುಳ್ಳಿ ಹಾಕ್ತಿದಂಗೆ ಅಲ್ಲಿದ್ದ ಎಣ್ಣೆ ಎಲ್ಲ ಕೈ ಮೇಲೆ ಆರುತ್ತೆ ಆದಿಗೆ. ಆಶಪ್ಪ ಅಂತ ಹೇಳಿ ಆದಿ ಹಾಗೆ ಅಡ್ಗೆ ಮಾಡಕ್ಕೆ ಶುರು ಮಾಡ್ಕೋತಾರೆ. ನೀರ್ ಹಾಕ್ಬೇಕಾದ್ರೂ ಕೂಡ ಎಣ್ಣೆ ಆರುತ್ತೆ. ಹಾಗೆ ಅಕ್ಕಿ ಎಲ್ಲಾನು ಹಾಕ್ತಾರೆ ಪಾತ್ರೆಗೆ. ಅದೇ ಸಮಯಕ್ಕೆ ಇಲ್ಲಿ ಕುಸುಮ ಟೆರೆಸ್ ಮೇಲೆ ಬರ್ತಾರೆ. ಪಾಪ ನನ್ ಫ್ರೆಂಡು ಏನ್ ಮಾಡ್ತಿದ್ದಾನೋ ಏನೋ, ದೊಡ್ಡ ಮನೆ ಮನುಷ್ಯರು ಹುಡ್ಗ, ಅವ್ನ್ಗೆ ಎಲ್ಲಿ ಅಡ್ಗೆ ಮಾಡಕ್ಕೆ ಬರ್ಬೇಕು, ನೋಡೋಣ ಅದೇನ್ ಮಾಡಿದಾನೋ ಏನೋ ಅಂತ ಹೇಳಿ ಫ್ರೆಂಡು ಅಂತ ಇಲ್ಲಿ ಕುಸುಮ ಮನೆ ಒಳಗಡೆ ಹೋಗ್ತಾರೆ. ಅಲ್ಲಿ ಆದಿ ತರಕಾರಿನೆಲ್ಲ ಹರಡ್ಕೊಂಡಿರೋದ್ ನೋಡಿ, ಓಹೋ ಏನೋ ಬಾರಿ ಏನೋ ನಡೆಸ್ತಿದ್ಯಲ್ಲ ಅಂತ ಹೇಳಿ ಕುಸುಮ ನಗದಿಗೆ ಶುರು ಮಾಡ್ತಾರೆ. ಗೆಳತಿ ನೀವೇನಿಲ್ಲಿ ಅಂತ ಆದಿ ಕೇಳ್ತಾರೆ. ಹೀಗೆ ಕಾಫಿ ಕೊಟ್ಟು ಹೋಗೋಣ ಅಂತ ಬಂದೆ ಅಂತ ಕುಸುಮ ಹೇಳ್ತಿದ್ರೆ, ಕಾಫಿನ ಇಷ್ಟ ಬೇಗನಾ ಅಂತ ಆದಿ ಕೇಳ್ತಾರೆ. ನೋಡು ಎಷ್ಟಾಗಿದೆ, ಬೇಗ ಅಂತೆ ಬೇಗ ಅಂತ ಕುಸುಮ ಹೇಳ್ತಿದ್ರೆ. ಆಮೇಲೆ ಆದಿ ಫೋನ್ ತಗೊಂಡು ಟೈಮ್ ನೋಡ್ತಾರೆ. ವಾಟ್, 5 ಗಂಟೆ ಆಗೋಯ್ತಾ, ಸಂಜೆ ಆಗೋಯ್ತಾ ಅಂತ ಆದಿ ಹೇಳ್ತಾರೆ. ಹೌದೌದು, ಅಡ್ಗೆ ಮಾಡ್ತಾ ಮಾಡ್ತಾ ಟೈಮ್ ನೋಡದೆ ಮರ್ತೋಗಿದ್ಯಾ ಅನ್ಸುತ್ತೆ ಅಂತ ಆದಿಗೆ ಹೇಳ್ತಾರೆ. ಹಾಗೇನಿಲ್ಲ ಅಂತ ಆದಿ ಹೇಳ್ತೀರಾ. ಹೌದೌದು, ಬಿದ್ರೆ ಮೆಸೆ ಮಣ್ಣಾಗ್ಲಿಲ್ವಂತ, ಹೋಗ್ಲಿ ತಗೋ ಕಾಫಿ ಕುಡಿ ಅಂತ ಹೇಳಿ ಕುಸುಮ 2 ಕಪ್ ಹಾಕಿ 1 ಕಪ್ ನ ಆದಿಗೆ ಕೊಡ್ತಾರೆ ಕುಸುಮ. ನೀವ್ ಈಗ ನೋಡಿದ್ರೆ ಕಾಫಿ ತಂದ್ ಕೊಟ್ಟಿದ್ದೀರಾ, ಇನ್ ಸ್ವಲ್ಪ ಹೊತ್ತು ಹೀಗೆ ನನ್ನ ಬಿಟ್ಟಿದ್ರೆ ರಾತ್ರಿಗೆ ಊಟ ಆಗ್ತಿತ್ತು ಏನೋ ಅಂತ ಆದಿ ಹೇಳ್ತಿದ್ರೆ ಇಲ್ಲಿ ಕುಸುಮ ಅಂತೂ ಆದಿ ನೋಡಿ ಬಿದ್ದು ಬಿದ್ದು ನಗ್ತಿರ್ತಾರೆ. ಈಗ ನಗ್ತಾ ಇದ್ದೀನಿ, ನೀ ನೋಡಿದ್ರೆ ಎಲ್ಲ ನೀನೇ ಹೇಳ್ಕೊಬಿಟ್ಟಿಯಲ್ಲ ಅಂತ ಹೇಳಿ ಕುಸುಮ ರೇಗಿಸ್ತಿರ್ತಾರೆ. ಹೇಳ್ತಿ ಚಿಲ್ ಚಿಲ್, ನಾನು ಸುಮ್ನೆ ತಮಾಷೆ ಮಾಡ್ದೆ ಅಷ್ಟೇ ಅಲ್ಲ, ಎಂತ ಕಾಂಪ್ಲಿಕೇಟೆಡ್ ಲೈಫ್ ಅಲ್ವಾ, ಅಂದ್ರೆ ಆಫೀಸ್ಗೆ ಹೋಗ್ಬೇಕು ಬೆಳಗ್ಗೆ ಎದ್ದು, ಅದನ್ನ ಆಮೇಲೆ ತರಕಾರಿ ತಂದು ಅದನ್ನ ಹೆಚ್ಚಿ ಅಡ್ಗೆ ಮಾಡ್ಬೇಕು, ಇದೆಲ್ಲ ಆಗಲ್ಲ, ಟೈಮ್ ಆಗುತ್ತೆ ಅಂತ ಹೇಳಿ ಹೊರ್ಗಡೆ ತಿನ್ಬೇಕು ಅಂತ ಹೋದ್ರೆ ಹೊರ್ಗಡೆ ತಿನ್ನೋ ಫುಡ್ ಕಾಸ್ಟ್ಲಿ ಇರುತ್ತೆ. ಮನೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿದ್ರೆ ಅದಕ್ಕೊಂದ್ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅಬಾಬಾ, ಅದ್ ಹೇಗೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರು ಲೈಫ್ ನ ಲೀಡ್ ಮಾಡ್ತಾರೋ ನಂಗಂತೂ ಗೊತ್ತಿಲ್ಲ ಅಂತ ಆದಿ ಹೇಳ್ತಾರೆ. ಮದ್ವೆ ಆಗೋ ಮೂಲಕ ಅಂತ ಕುಸುಮ ಹೇಳ್ತಾರೆ. ಏನು ಮದ್ವೆ ಆಗೋ ಮೂಲಕನ ಹೇಗೆ ಅಂತ ಇಲ್ಲಿ ಆದಿ ಹೇಳ್ತಾರೆ. ಅದ್ ಹೇಗೆ ಅಂದ್ರೆ ಮದ್ವೆ ಆದ್ರೆ ಎಲ್ಲ ಕೆಲ್ಸ ಒಬ್ರೇ ಮಾಡ್ಬೇಕು ಅಂತ ಏನಿಲ್ಲ. ಗಂಡ ಕೆಲ್ಸಕ್ಕೆ ಹೋದ್ರೆ ಹೆಂಡತಿ ಮನೆ ಕೆಲ್ಸ ಮಾಡ್ತಾಳೆ, ಹೆಂಡತಿ ಹೊರಗಡೆ ಕೆಲ್ಸಕ್ಕೆ ಹೋದ್ರೆ ಆಗ ಗಂಡ ಮನೆ ಒಳಗಡೆ ಕೆಲ್ಸ ಮಾಡ್ತಾನೆ. ಆಮೇಲೆ ಇಬ್ರು ಕೆಲ್ಸಕ್ಕೆ ಹೋದ್ರೆ ಇಬ್ರು ಹಂಚ್ಕೊಂಡು ಆಮೇಲೆ ಫ್ರೀ ಆದಾಗ ಮನೆ ಕೆಲ್ಸ ಮಾಡ್ಕೋತಾರೆ ಅಷ್ಟೇ ಅಂತ ಕುಸುಮ ಹೇಳ್ತಾರೆ. ವಾವ್, this is nice ಅಂತ ಆದಿ ಹೇಳ್ತಾರೆ. ಆಮೇಲೆ ಕುಸುಮ ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ಪಾತ್ರೆನೆ ನೋಡ್ತಿರ್ತಾರೆ. ಅಡ್ಗೆ ಆಗಿರ್ಬೇಕು, ಚೆಕ್ ಮಾಡೋಣ ಅಂತ ಹೇಳಿ ಮೇಲ್ಗಡೆ ಮುಚ್ಚಿಟ್ಟಂತ ತೆಗ್ದು ಆದಿ ನೋಡ್ತಾರೆ. ವಾವ್, ಎಷ್ಟು ಚೆನ್ನಾಗಿ ಬರ್ತಿದೆ ಆದೀಶ್ವರ್ ಕಾಮತ್, ಬೇಷ್ ಬೇಷ್ ಅಂತ ಇಲ್ಲಿ ಆದಿ ಹೇಳ್ಕೊತಾರೆ. ಇನ್ನೊಂದ್ ಕಡೆ ಮೀನಾಕ್ಷಿ ತುಂಬಾ ಟೆನ್ಷನ್ ಮಾಡ್ಕೊಂಡು ಓಡಾಡ್ತಿದ್ರೆ ಅಲ್ಲಿಗೆ ಕನಿಕಾ ಬರ್ತಾರೆ. ಅತ್ತೆ ಏನಾಯ್ತು ಅತ್ತೆ, ಯಾಕಿಷ್ಟು ಟೆನ್ಷನ್ ಆಗಿದ್ದೀರಾ ಅಂತ ಕನಿಕಾ ಕೇಳ್ತಾರೆ. ಕನಿಕಾ ಎಲ್ಲ ಕೈ ತಪ್ಪಿ ಹೋಗ್ತಿದೆ ಅಂತ ನಂಗ್ ಅನ್ಸ್ತಾ ಇದೆ. ಆದಿ ಮೊದ್ಲೆಲ್ಲ ಒಂದ್ ವಸ್ತುನ ಆ ಕಡೆಯಿಂದ ಈ ಕಡೆ ಇಡ್ಬೇಕಾದ್ರೂ ಈ ತರ ಮಾಡ್ತಿದ್ಯಾ ಅಂತ ನನ್ಗೆ ಹೇಳ್ತಿದ್ದ. ಆದ್ರೆ ಈಗೀಗ ನೋಡಿದ್ರೆ ಎಲ್ಲಾನು ಮುಚ್ಚಿಡ್ತಿದ್ದಾನೆ, ಏನು ಕೂಡ ಹೇಳ್ತಿಲ್ಲ, ಫೋನ್ ಮಾಡಿದ್ರು ಕೂಡ ಸಿಕ್ತಿಲ್ಲ ಅಂತ ಮೀನಾಕ್ಷಿ ಹೇಳ್ತಿದೆ. ಎಸ್ ಅತ್ತೆ, ಓ ಯಾಕೋ ತುಂಬಾ ಸುಳ್ಳು ಹೇಳ್ತಿದ್ದಾನೆ ಅಂತ ನನ್ಗೂ ಕೂಡ ಫೀಲ್ ಆಗ್ತಿದೆ. ಹೊರಗಡೆ ಹೋಗ್ತೀನಿ ಅಂತಾನೆ, ಆದ್ರೆ ಆಫೀಸ್ ಹೋಗ್ತಾನೆ. ಯಾವಾಗ್ಲೂ ಆಫೀಸ್ಗೆ ಆನ್ ಟೈಮ್ ಹೋಗ್ತಿದ್ದವನು ಈಗ ಲೇಟ್ ಆಗಿ ಹೋಗ್ತಿದ್ದಾನೆ, ಯಾಕೆ ತರ ನಡ್ಕೋತಿದ್ದಾನೆ ಅಂತ ನಂಗಂತೂ ಅರ್ಥ ಆಗ್ತಿಲ್ಲ ಅಂತ ಕನಿಕಾ ಹೇಳ್ತಾರೆ. ಹೌದು ಕನಿಕಾ, ನಂಗಂತೂ ತುಂಬಾ ಟೆನ್ಷನ್ ಆಗ್ತಿದೆ. ಅಲ್ಲ, ಇಷ್ಟೆಲ್ಲ ಸುಳ್ಳು ಹೇಳಿ ಅವನು ಎಲ್ಲಿಗೆ ಹೋಗಿದ್ದಾನೆ, ಯಾಕೆಲ್ಲಾನು ನಮ್ಮಿಂದ ಮುಚ್ಚಿಟ್ಟಿದ್ದಾನೆ? ನಾನು ಅವನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡಿದ್ದೀನಿ, ಅದಕ್ಕೆ ಎಲ್ಲಾನು ನನ್ಗೆ ವಯಸ್ಕೊಟ್ಮೇಲೆ ಅವನ್ ಜೊತೆ ಪ್ರತಿ ಕ್ಷಣನೂ ನಾನ್ ನಿಂತಿದ್ದೀನಿ. ಯಾವ್ದೇ ನಿರ್ಧಾರ ತಗೊಂಡ್ರು ಅದ್ರಲ್ಲಿ ಒಳ್ಳೇದು ಕೆಟ್ಟದು ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ಆದ್ರೆ ಇತ್ತೀಚೆಗೆ ಅವನಂತೂ ನನ್ ಕಂಟ್ರೋಲ್ಗೆ ಸಿಗ್ತಾ ಇಲ್ಲ. ಯೋಚನೆ ಮಾಡಿದ್ರೆ ತುಂಬಾ ಟೆನ್ಷನ್ ಆಗುತ್ತೆ ಕನಿಕಾ ಅಂತ ಮೀನಾಕ್ಷಿ ಹೇಳ್ತಾರೆ. ಮತ್ತೆ ನೀವು ಟೆನ್ಷನ್ ಆಗ್ಬೇಡಿ, ನಿಮ್ ಕಾಳಜಿ ನಂಗೆ ಅರ್ಥ ಆಗುತ್ತೆ. ಬ್ರೋ ಈ ತರ ಎಲ್ಲ ನಡ್ಕೋತಿರೋದು ನಂಗಂತೂ ಇಷ್ಟ ಆಗ್ತಿಲ್ಲ, ನಾನೆಲ್ಲಾನು ತಿಳ್ಕೊತೀನಿ. ನಾನ್ ಕಾಲ್ ಮಾಡಿದ್ದೆ, ಆದ್ರೆ ನನ್ ಕಾಲು ಕನೆಕ್ಟ್ ಆಗ್ಲಿಲ್ಲ. ಪ್ಲೀಸ್ ಅತ್ತೆ, you don't worry ಅಂತ ಹೇಳಿ, ಪ್ಲೀಸ್ ಅತ್ತೆ ನೀವು ಹೋಗಿ ರೆಸ್ಟ್ ಮಾಡಿ ಅಂತ ಕನಿಕಾ ಹೇಳ್ತಿದ್ರೆ ಮೀನಾಕ್ಷಿ ಅಲ್ಲಿಂದ ಹೋಗ್ತಾರೆ. ಬ್ರೋ ಎಷ್ಟು ದಿನ ಮನೇಲಿರಲ್ಲ, ನಂಗಷ್ಟೇ ಒಳ್ಳೇದು, ಕಮಿಷನ್ ವಿಷಯದಲ್ಲಿ ನಂಗೆ ಈಸಿ ಆಗುತ್ತೆ. ಹಾಗಂತ ಅವ್ನ್ ಎಲ್ಲಿದ್ದಾನೆ ಅಂತ ತಿಳ್ಕೊಳ್ಳಿಲ್ಲ ಅಂದ್ರೂ ತಪ್ಪಾಗುತ್ತೆ. ಅವ್ನ್ ಯಾಕೆ ತರ ನಡ್ಕೋತಿದ್ದಾನೆ, ಯಾಕೆ ಸುಳ್ಳು ಹೇಳ್ತಿದ್ದಾನೆ ಅಂತ ಕಂಡುಹಿಡಿಯಲೇಬೇಕು ಅಂತ ಹೇಳಿ ಇಲ್ಲಿ ಕನಿಕಾ ಹೇಳ್ತಾರೆ. ಆ ಕಡೆ ತಾಂಡ ಆಫೀಸ್ ಅಲ್ಲಿ ಕೋಪ ಮಾಡ್ಕೋತಿರ್ತಾರೆ. ಇಷ್ಟೇ ಇಷ್ಟ ಮೀಟಿಂಗ್ ಇದ್ದಾಗ್ಲೇ ಪದೇ ಪದೇ ಕಾಲ್ ಮಾಡಿದ್ಲು, 1000 ಮಿಸ್ ಕಾಲ್ ಇದೆ, ಈಗ ಏನಾದ್ರೂ ನಾನು ವಾಪಸ್ ಕಾಲ್ ಮಾಡಿದ್ರೆ ಸುಮ್ನೆ ನನ್ ಕಾಲ್ ಕೇಳ್ಕೊಂಡು ಜಗಳಕ್ ಬರ್ತಾಳೆ, ಅವಾಯ್ಡ್ ಮಾಡದೆ ಒಳ್ಳೇದು ಅಂತ ಹೇಳಿ ತಾಂಡವ್ ಫೋನ್ ನ ಇಟ್ಬಿಡ್ತಾರೆ. ಬ್ರದರು ನೀವೇ ಪ್ರೆಸೆಂಟೇಶನ್ ನ ಹೇಳಿ ಅಂತ ಹೇಳಿದಾಗ ನಾನಾಗಲ್ಲ ಅಂತ ಹೇಳ್ಬಿಡ್ಬೇಕಾಗಿತ್ತು. ಎಲ್ಲ ನನ್ ಗ್ರಹಚಾರ, ಎಲ್ಲ ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತ ಹೇಳಿ ಒಪ್ಕೊಬಿಟ್ಟೆ. ಡೆಲಿಗೇಟ್ಸ್ ಅವರು ಏನೇನೋ ಪ್ರಶ್ನೆ ಮಾಡ್ತಿದ್ದಾರೆ, ನಂಗಂತೂ ಒಂದಕ್ಕೂ ಆನ್ಸರ್ ಮಾಡಕ್ಕೆ ಆಗ್ಲಿಲ್ಲ, ಏನ್ ಮಾಡ್ಲಿ ಅಂತಾನೆ ಗೊತ್ತಾಗ್ತಿಲ್ಲ ಛೇ ಅಂತ ಹೇಳಿ ಇಲ್ಲಿ ತಾಂಡವ್ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಆಮೇಲೆ ತಾಂಡವ್ಗೆ ಫೋನ್ ಬರುತ್ತೆ. ಅದೇ ಇವಳ್ಯಾಕೆ ನಾನು ಕಾಲ್ ಮಾಡ್ತಿದ್ದಾಳೆ ಅಂತ ಹೇಳಿ ತಾಂಡವ್ ಫೋನ್ ನ ರಿಸೀವ್ ಮಾಡ್ತಾರೆ. ಹಾಯ್ ಕನಿಕಾ ಅಂತ ತಾಂಡವ್ ಹೇಳ್ತಾರೆ. ಹಾಯ್ ತಾಂಡವ್, ಏನ್ ಬಿಸಿನಾ ಅಂತ ಕನಿಕಾ ಹೇಳ್ತಾರೆ. ಇಲ್ಲ ಕನಿಕಾ, ಏನ್ ಹೇಳು, ಏನಾಯ್ತು ಅಂತ ತಾಂಡವ್ ಕೇಳ್ತಾರೆ. ತಾಂಡವ್ ನಿನ್ನಿಂದ ಒಂದ್ ಇನ್ಫಾರ್ಮೇಶನ್ ಬೇಕಾಗಿತ್ತು ಅಂತ ಕನಿಕಾ ಹೇಳ್ತಾರೆ. ಇನ್ಫಾರ್ಮೇಶನ್ ಏನ್ ಕನಿಕಾ ಅದು ಅಂತ ತಾಂಡವ್ ಕೇಳ್ತಾರೆ. ತಾಂಡವ್ ಬ್ರೋ ಬಗ್ಗೆ ಒಂದ್ ಇನ್ಫಾರ್ಮೇಶನ್ ಬೇಕಾಗಿತ್ತು, ಎಲ್ಲಿದ್ದಾನೆ ಏನ್ ಮಾಡ್ತಿದ್ದಾನೆ ಅಂತ. ಮನೆಯಿಂದ ಬಿಸ್ನೆಸ್ ಮೀಟಿಂಗ್ ಅಂತ ಹೇಳಿ ಹೋದ. I doubt ಅವನು ಅಲ್ಲಿಗೆ ಹೋಗಿಲ್ಲ ಅಂತ. ಇವಾಗ ನೀವಿಬ್ರು ಬಿಸ್ನೆಸ್ ಪಾರ್ಟ್ನರ್ ಅಲ್ವಾ, ನಿಂಗೇನಾದ್ರೂ ಹೇಳಿದಾನ ಅಂತ ಕನಿಕಾ ಹೇಳ್ತೀರೆ. ತಾಂಡವ್ ಶಾಕ್ ಆಗ್ತಾರೆ. ಹಾಗೆ ಇಲ್ಲಿ ತಾಂಡವ್ ಆದಿ ಹೇಳಿರೋ ಮಾತನ್ನ ನೆನ್ಪಿಸ್ಕೋತಾರೆ. ನಾನ್ ಹೇಳಿದ್ನಲ್ಲ ಬ್ರದರ್, ಈ ಚಾಲೆಂಜ್ ಬಗ್ಗೆ ಇದು ಬರೀ ನನ್ನ ನಿಮ್ಮ ನಡುವೆ ಮಾತ್ರ ಇರ್ಲಿ, ಮನೆಯವ್ರಿಗೆ ಯಾರಿಗೂ ಗೊತ್ತಾಗ್ಬಾರ್ದು, ಹಾಗೆ ನಾನು ಯಾರಿಗೂ ಹೇಳಿಲ್ಲ ಅಂತ ಆದಿ ಹೇಳಿರೋ ಮಾತನ್ನ ತಾಂಡವ್ ನೆನ್ಪಿಸ್ಕೋತಾರೆ. ನಾನ್ ಯಾರಿಗೂ ಹೇಳಲ್ಲ ಬ್ರದರ್ ಅಂತ ಇಲ್ಲಿ ತಾಂಡವ್ ಹೇಳಿರ್ತಾರೆ. ತಾಂಡವ್ ಏನಾಯ್ತು, ಯಾಕೆ ಸೈಲೆಂಟ್ ಆದೆ ಅಂತ ಕನಿಕಾ ಕೇಳ್ತಾರೆ. ಬ್ರದರ್ ಎಲ್ಲೋಗಿದ್ದಾರೆ ಅಂತ ನಂಗೇನು ಗೊತ್ತಿಲ್ಲ, ನಿನ್ನ ಹತ್ರ ಏನ್ ಹೇಳಿದಾರೋ ನನ್ನ ಹತ್ರನೂ ಅಷ್ಟೇ ಹೇಳಿರೋದು, ಆಫೀಸ್ ಕಡೆ ಗಮನ ಇರ್ಲಿ ಅಂತ ಹೇಳೋದ್ರು, ಅದ್ ಬಿಟ್ರೆ ನಂಗೆ ಬೇರೆ ಏನು ಗೊತ್ತಿಲ್ಲ ಕನಿಕಾ ಅಂತ ತಾಂಡವ್ ಹೇಳ್ತಾರೆ. ಸರಿ ತಾಂಡವ್, ಏನೇ ಇನ್ಫಾರ್ಮೇಶನ್ ಸಿಕ್ಕಿದ್ರು ನನ್ಗೆ ಹೇಳು ಅಂತ ಹೇಳಿ ಕನಿಕಾ ಕಾಲ್ ಕಟ್ ಮಾಡ್ತಾರೆ. ನನ್ಗೆ ಮೊದ್ಲೇ ಎಷ್ಟೊಂದು ತಲೆನೋವುಗಳಿದೆ ಅಂತದ್ರಲ್ಲಿ ಇವಳೊಂದ್ ತಲೆನೋವು ಕೊಟ್ಲು ಅಂತ ತಾಂಡವ್ ಬೈಕೋತಾರೆ. ಮೊದ್ಲು ಆದಿ ಬ್ರದರ್ಗೆ ಕಾಲ್ ಮಾಡಿ ಮೀಟಿಂಗ್ ಬಗ್ಗೆ ಹೇಳ್ತೀನಿ ಅಂತ ಹೇಳಿ ತಾಂಡವ್ ಆದಿಗೆ ಕಾಲ್ ಮಾಡ್ತಾರೆ. ಆ ಕಡೆ ಶ್ರೇಷ್ಠ ಫುಲ್ ಕೋಪ ಮಾಡ್ಕೋತಾರೆ. ಇಡಿಯಟ್, ಬಾಸ್ ಕೈಲಿ ಬೈಸ್ಕೊಳ್ಳೋ ತರ ಮಾಡ್ದ ನಂಗೆ. ಶ್ರೇಷ್ಠ ಯಾಕೆ ಕಾಲ್ ಮಾಡಿದ್ಯಾ ಇಷ್ಟೊಂದು ಅಂತ ಹೇಳೋಷ್ಟು ಕೇಳೋಷ್ಟು ಕರ್ಟಸಿ ಇವನ್ಗಿಲ್ವಲ್ಲ ಅಂತ ತಾಂಡವ್ನ ಬೈಕೋತಾರೆ. ಇನ್ನೊಂದ್ ಕಡೆ ಆದಿ ಬಟ್ಟೆ ಒಣಗಾಕಕ್ಕೆ ಅಂತ ಬರ್ತಾರೆ. ಅಲ್ಲೇ ಭಾಗ್ಯ ಸೀರೆ ಇರುತ್ತೆ, ಅದನ್ನು ಸ್ವಲ್ಪ ಸೈಡ್ ಹಾಕೊಂಡು ಇಲ್ಲಿ ಆದಿ ತನ್ನ ಶರ್ಟ್ ನ ಹಾಕೋತಿರ್ತಾರೆ. ಅದೇ ಸಮಯಕ್ಕೆ ತಾಂಡವ್ ಫೋನ್ ಮಾಡ್ತಾರೆ. ಹೇಳಿ ಬ್ರದರ್ ಅಂತ ಇಲ್ಲಿ ಆದಿ ಹೇಳ್ತಾರೆ. ಬ್ರದರ್ ಎಲ್ಲಿದ್ದೀರಾ, ಏನ್ ಮಾಡ್ತಿದ್ದೀರಾ ಅಂತ ತಾಂಡವ್ ಕೇಳ್ತಾರೆ. ಏನ್ ಬ್ರದರ್ ನೀವ್ ವಾಯ್ಸ್ ಕೇಳಿದ್ರೆ ಫ್ರಸ್ಟ್ರೇಟೆಡ್ ಆಗಿದ್ದೀರಾ ತರ ಅನ್ಸ್ತಾ ಇದೆ, ಯಾಕೆ ಏನಾಯ್ತು ಅಂತ ಆದಿ ಹೇಳ್ತಾರೆ. ಬ್ರದರ್ ಇವತ್ತು ಡೆಲಿಗೇಟ್ಸ್ ಮುಂದೆ ಎಲ್ಲ ಎಷ್ಟು ಎಂಬಾರೆಸ್ ಆಯ್ತು ಗೊತ್ತಾ ಅಂತ ತಾಂಡವ್ ಹೇಳ್ತಾರೆ. ಬ್ರದರ್ ಚಿಲ್, ಅದೇನಾಯ್ತು ಅಂತ ಹೇಳಿ let sort it out ಅಂತ ಆದಿ ಹೇಳ್ತಾರೆ. ಹಾಗೆ ಇಲ್ಲಿ ತಾಂಡವ್ ನಡೆದಿರೋ ವಿಷಯ ಎಲ್ಲ ಹೇಳ್ತಾರೆ. ಈ ತರ ಕ್ಲೈಂಟ್ಸ್ ಬೈತಿದ್ದು ಪ್ರತಿಯೊಂದು ತಾಂಡವ್ ಹೇಳ್ತಾರೆ. ಸಾರಿ ಬ್ರದರ್, ನನ್ಗೆ ಬರೋದಕ್ಕಾಗ್ಲಿಲ್ಲ ಮೀಟಿಂಗ್ ಗೆ, don't worry, ನಾನು ಅವ್ರ ಹತ್ರ ಮಾತಾಡ್ತೀನಿ ಅಂತ ಆದಿ ಹೇಳ್ತಾರೆ. ಸೀರಿಯಸ್ಲಿ ಬ್ರದರ್, ಅವ್ರ ಮಾತ್ ಕೇಳಿ ನಾನಂತೂ ಎಲ್ಲ ಹೋಪು ಕಳ್ಕೊಬಿಟ್ಟೆ ಅಂತ ತಾಂಡವ್ ಹೇಳ್ತಾರೆ. ಬ್ರದರ್ ನಾನ್ ಹೇಳ್ತಾ ಇದೀನಲ್ಲ, ನಾನೆಲ್ಲ ಸಾರ್ಟ್ ಔಟ್ ಮಾಡ್ತೀನಿ ಅಂತ ಹೇಳ್ದೆ ಅಲ್ವಾ, ನನ್ ಮೇಲೆ ನಂಬಿಕೆ ಇಲ್ವಾ ಅಂತ ಆದಿ ಹೇಳ್ತಾರೆ. ಆಗಲ್ಲ ಬ್ರದರ್ ಅಂತ ತಾಂಡವ್ ಹೇಳ್ತಿದ್ರೆ, ನಾನೆಲ್ಲ ಸರಿ ಮಾಡ್ತೀನಿ ಅಂತ ಹೇಳ್ದೆ ಅಲ್ವಾ, ಮತ್ತ್ಯಾಕ್ ತಲೆ ಕೆಡ್ಸ್ಕೊತಿದ್ದೀರಾ ಅಂತ ಆದಿ ಹೇಳ್ತಾರೆ. ಬ್ರದರ್ ಇನ್ನೊಂದು ವಿಷಯ, ಇವತ್ತು ಕನಿಕಾ ಫೋನ್ ಮಾಡಿದ್ಲು ಅಂತ ತಾಂಡವ್ ಹೇಳ್ತೀರೆ. ಆದಿ ಶಾಕ್ ಆಗ್ತಾರೆ. ಏನು ಕನಿಕಾ ಫೋನ್ ಮಾಡಿದ್ಲಾ, ಯಾಕೆ ಅಂತ ಆದಿ ಹೇಳ್ತಾರೆ. ಅದೇ ಬ್ರದರ್ ನಿಮ್ ಬಗ್ಗೆ ಕೇಳೋದಿಕ್ಕೆ ಅಂತ ತಾಂಡವ್ ಹೇಳ್ತಾರೆ. ನನ್ ಬಗ್ಗೆ ಮಾತಾಡೋದಿಕ್ಕೆ ನಿಮ್ಗೆ ಕಾಲ್ ಮಾಡಿದ್ರ ಅಂದ್ರೆ ನೀವಿಬ್ರು ಮೊದ್ಲೇ ಪರಿಚಯನ ಅಂತ ಆದಿ ಕೇಳ್ತೀರೆ. ತಾಂಡವ್ ಶಾಕ್ ಆಗ್ತಾರೆ. ಹಾಗೇನಿಲ್ಲ ಬ್ರದರ್, ನಾವಿಬ್ರು ಬಿಸ್ನೆಸ್ ಪಾರ್ಟ್ನರ್ ಅಲ್ವಾ, ಒಬ್ರು ಬಗ್ಗೆ ಇನ್ನೊಬ್ರಿಗೆ ಗೊತ್ತಿರುತ್ತೆ ಅಂತ ಕೇಳಕ್ ಫೋನ್ ಮಾಡಿರ್ತಾರೆ ಅಷ್ಟೇ ಅಂತ ತಾಂಡವ್ ಹೇಳ್ತಾರೆ. ನೀವೇನೋ ಹೇಳಿಲ್ಲ ಅಲ್ವಾ ಅಂತ ಆದಿ ಹೇಳ್ತಾರೆ. ಕಮಾನ್ ಬ್ರದರ್, ನೀವ್ ಹೇಳ್ಬೇಡಿ ಅಂತ ಹೇಳಿದ್ಮೇಲೆ ನಾನು ಯಾಕೆ ಹೇಳಿ ಅಂತ ತಾಂಡವ್ ಹೇಳ್ತಾರೆ. ಸರಿ ಬ್ರದರ್, ನಾನು ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಆದಿ ಕಾಲ್ ನ ಕಟ್ ಮಾಡ್ತಾರೆ. ಆಮೇಲೆ ಅಲ್ಲಿ ಆದಿ ಬಟ್ಟೆನ ಇಂತಾ ಇರ್ತಾರೆ. ಅದೇ ಸಮಯಕ್ಕೆ ಭಾಗ್ಯ ಬರ್ತಾರೆ. ಭಾಗ್ಯ ಅವರೇ ಬನ್ನಿ, ಊಟ ಎಲ್ಲ ಆಯ್ತಾ ಅಂತ ಆದಿ ಹೇಳ್ತಾರೆ. ಇನ್ನೂ ಇಲ್ಲ ಆದಿ ಅವರೇ, ಮಾಡ್ಬೇಕು ಅಷ್ಟೇ. ನೀವು ಅಡ್ಗೆ ಎಲ್ಲ ಮಾಡಿದ್ರ, ಏನು ಅಡ್ಗೆ ಮಾಡ್ತೀನಿ ಅಂತ ಹೇಳಿ ತರಕಾರಿ ಎಲ್ಲ ತಂದ್ರಲ್ಲ ಅಂತ ಭಾಗ್ಯ ಆದಿನ ರೇಗಿಸ್ತಾರೆ. ಏನ್ ಭಾಗ್ಯ ಅವರೇ ನನ್ನನ್ನೇ ತಮಾಷೆ ಮಾಡ್ತಿದ್ದೀರಾ, ನಾನು ಇಲ್ಲಿ ಒತ್ತಾಡ್ತೀರಾ ನೋಡಿ ಮಜಾ ತಗೋತಿದ್ದೀರಲ್ವಾ ಅಂತ ಆದಿ ಹೇಳ್ತಾರೆ. ಅಯ್ಯೋ ಇಲ್ಲಪ್ಪ, ಆತರ ಎಲ್ಲ ಏನು ಇಲ್ಲ ಅಂತ ಭಾಗ್ಯ ಹೇಳ್ತಾರೆ. ನೀವು ನನ್ನ ಕಿಚಾಯಿಸೋದ್ ನೋಡಿ ನಂಗೆ ಏನು ಪ್ರಾಬ್ಲಮ್ ಇಲ್ಲ, ಅಟ್ಲೀಸ್ಟ್ ನೀವು ನನ್ ವಿಷಯಗಾರು ನಗ್ತಿರಲ್ಲ, ನನ್ಗೆ ಅದೇ ಖುಷಿ ಅಂತ ಆದಿ ಹೇಳ್ತೀರಾ. ಭಾಗ್ಯ ನಗ್ತಿರ್ತಾರೆ. ಎಲ್ಲ ಆದಿ ಅವರೇ ಇಷ್ಟೊಂದೆಲ್ಲ ಒತ್ತಾಡೋ ಬದಲು ನೀವು ಆ ದುಡ್ಡನ್ನ ವಾಪಸ್ ತಗೊಂಡೋಗಿದ್ರೆ ಎಲ್ಲಾನು ಸರಿ ಆಗ್ತಿತ್ತಲ್ಲ ಅಂತ ಭಾಗ್ಯ ಹೇಳ್ತಾರೆ. ಆಮೇಲೆ ಆದಿ ಭಾಗ್ಯ ಮಾತ್ ಕೇಳಿ ನಗ್ತಾ ಅವ್ರ ಪಾಡ್ಗೋರು ಬಟ್ಟೆ ಒಣಗಾಕುತ್ತಿದ್ರೆ ಇನ್ನೊಂದ್ ಕಡೆ ಭಾಗ್ಯ ಅಲ್ಲಿದ್ದ ಬಟ್ಟೆನೆಲ್ಲ ನಿಂತ್ಕೊಂಡು ಮರ್ಚ್ತಾ ಇರ್ತಾರೆ. ಆ ಕಡೆ ಪೂಜಾ ತುಂಬಾ ಬೇಜಾರ್ ಮಾಡ್ಕೊಂಡು ಇರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಕಿಶನ್ ಕೆಲ್ಸದಿಂದ ಬರ್ತಾರೆ. ಯಾಕೆ ಪೂಜಾ ಬೇಜಾರಲ್ಲಿದ್ಯಾ ಅಂತ ಇಲ್ಲಿ ಕಿಶನ್ ಹೇಳ್ತಾರೆ. ಆದ್ರೂ ಕಿಶನ್ ನೀನು ಫ್ಯಾಮಿಲಿ ಫೋಟೋ ತೋರ್ಸ್ಬಾರ್ದಾಗಿತ್ತು, ನಾನು ನಮ್ಮ ಮನೆಯವ್ರನ್ನ ತುಂಬಾ ಮಿಸ್ ಮಾಡ್ಕೋತಿದ್ದೀನಿ ಅಂತ ಪೂಜಾ ಹೇಳ್ತಾರೆ. ಅಶೋ ಪೂಜಾ, ಅದಕ್ಕೆ ಯಾಕೆ ಮಿಸ್ ಮಾಡ್ಕೋತಿದ್ದೀನಿ ಅಂತ ಹೇಳ್ತೀಯಾ, ನಿಮ್ ಮನೆ ಇಲ್ಲೇ ಅಲ್ವಾ ಹತ್ರ ಇರೋದು, ಏನ್ ದೂರ ಇದೆಯಾ, ಬಾ ಹೋಗೋಣ ಅಂತ ಕಿಶನ್ ಹೇಳ್ತಾರೆ. ಮನೆಯವ್ರು ಕೇಳಿದ್ರೆ ಏನ್ ಹೇಳ್ತೀಯಾ ಅಂತ ಪೂಜಾ ಹೇಳ್ತಾರೆ. ಅಶೋ ಭಾಗ್ಯ ಅವ್ರ ಮನೆಗೆ ಹೋಗ್ತಿದೀವಿ ಅಂತ ಹೇಳ್ಬಿಟ್ಟೆ ಹೋಗೋಣ ಬಾ, ಸುಳ್ಳು ಹೇಳೋದ್ ಏನಿದೆ ಅಂತ ಕಿಶನ್ ಹೇಳ್ತಾರೆ. ಸರಿ ಕಿಶನ್ ಅಂತ ಹೇಳಿ ಇಲ್ಲಿ ಪೂಜಾ ರೆಡಿ ಆಗ್ತಾರೆ. ಕಿಶನ್ ಹಾಗೂ ಪೂಜಾ ಹೊರಗಡೆ ಹೋಗ್ತಿರೋದ್ನ ಕನಿಕಾ ಮೀನಾಕ್ಷಿ ನೋಡ್ತಾರೆ. ಇಷ್ಟೊತ್ತಲ್ಲಿ ಎಲ್ಲಿ ಹೋಗ್ತಿದ್ದೀರಾ ಅಂತ ಮೀನಾಕ್ಷಿ ಕೇಳ್ತಾರೆ. ಪೂಜೆಗೆ ಅವ್ರ ಮನೆಯವ್ರನ್ನೆಲ್ಲ ನೋಡ್ಬೇಕು ಅಂತ ಅನಿಸ್ತಿದ್ಯಂತೆ ಅತ್ತೆ, ಒಂದ್ ನಿಮಿಷ ಹೋಗ್ಬಿಟ್ಟು ಬರ್ತೀವಿ ಅಂತ ಕಿಶನ್ ಹೇಳ್ತಾರೆ. ಅಲ್ಲ, ಇಷ್ಟು ರಾತ್ರಿಯಲ್ಲಿ ಯಾಕೆ, ಬೆಳಿಗ್ಗೆ ಹೋಗ್ಬೋದಲ್ಲ ಅಂತ ಹೇಳ್ತಾರೆ. ಹೌದು ಕಿಶನ್, ಅವ್ರಿಗೂ ತೊಂದ್ರೆ ಅಲ್ವಾ ಅಂತ ಮೀನಾಕ್ಷಿ ಹೇಳ್ತಾರೆ. ಅಶೋ, ಏನು ತೊಂದ್ರೆ ಇಲ್ಲ, ಇನ್ಫ್ಯಾಕ್ಟ್ ನಾವ್ ಹೋದ್ರೆ ಅವರು ಖುಷಿ ಪಡ್ತಾರೆ ಅಂತ ಪೂಜಾ ಹೇಳ್ತಾರೆ. ಅಲ್ಲ, ಈ ಪೂಜಾ ಕಿಶನ್ ಮಾತಾಡ್ತೀರಾ ನೋಡಿದ್ರೆ ನಂಗೆ ಯಾಕೋ ಸುಳ್ಳು ಹೇಳ್ತಿದಾರೆ ಅಂತ ಅನಿಸ್ತಾ ಇದೆ. ಭಾಗ್ಯ ಮನೆಗೆ ಹೋಗ್ತೀನಿ ಅಂತ ಸುಳ್ಳು ಹೇಳಿ ಬೇರೆ ಎಲ್ಲೋ ಹೋಗ್ತಿದ್ದಾರೆ ಅಂತ ಕನಿಕಾ ಮನ್ಸಲ್ಲೇ ಅನ್ಕೋತಾರೆ. ಈಗ ಹೋಗಿ ಹಾಗ್ ಬಂದ್ಬಿಡ್ತೀವಿ ಅಂತ ಕಿಶನ್ ಹೇಳ್ತಾರೆ. ಸರಿ ಕಿಶನ್, ನಂಗೂ ಭಾಗ್ಯ ಅವ್ರನ್ನ ನೋಡಿ ಮಾತಾಡ್ಬೇಕು ಅನ್ಸ್ತಿದೆ, ನಾನು ಬರ್ತೀನಿ ಅಂತ ಕನಿಕಾ ಹೇಳ್ತಾರೆ. ಏನೋ ಭಾಗ್ಯ ಅವ್ರ ಜೊತೆನ ಅಂತ ಕಿಶನ್ ಹೇಳ್ತಾರೆ. ಹಾ ಕಿಶನ್, ಈಗೇನು ನನ್ನ ಕರ್ಕೊಂಡು ಹೋಗ್ತೀಯೋ ಅಥವಾ ಸೆಪರೇಟ್ ಕಾರಲ್ಲಿ ಬರ್ಲೋ ಅಂತ ಕನಿಕಾ ಹೇಳ್ತಾರೆ. ಅಯ್ಯೋ ಬಾ ಕನಿಕಾ, ಪರವಾಗಿಲ್ಲ ಅಂತ ಕಿಶನ್ ಹೇಳ್ತಾರೆ. ಆಮೇಲೆ ಕನಿಕಾ, ಕಿಶನ್, ಪೂಜಾ ಮೂರ್ ಜನನು ಭಾಗ್ಯನ್ ಮನೆ ಕಡೆ ಹೊರಡ್ತಾರೆ. ಇಲ್ಲಿಗೆ ಹಿಂದಿನ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.